ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 143. ಸುಮ್ಮನೆ ಇರಿ ಸೀನಿಯರ್, ನಾನಾಗಲೇ ಸ್ನಾನ ಮಾಡಿದ್ದೀನಿ ಅಂತ ಹೇಳಿ ಕಾಫಿ ಮಾಡೋಕೆ ಡಿಕಾಕ್ಷನ್ ಹಾಕ್ತಾ ಇದ್ಲು ಕಾವ್ಯ. ಪರವಾಗಿಲ್ಲ ಬಿಡು ಸ್ವೀಟಿ, ಇಬ್ಬರು ಮತ್ತೊಂದು ಸರ್ತಿ ಸ್ನಾನ ಮಾಡಿದ್ರೆ ಆಯಿತು ಅಂತ ಹೇಳಿ ಅವಳ ಹಿಡಿತವನ್ನು ಬಿಗಿ ಮಾಡಿದೋನು, ಪ್ಲೀಸ್ ಸ್ವೀಟ್ ಹಾರ್ಟ್, ನೀವು ಜಾಣ ಮರಿ ಅಲ್ವಾ, ಈಗ ಸ್ನಾನಕ್ಕೆ ಹೋಗಿ ಅಂತ ಮುದ್ದುಗರಿತಾ ಇದ್ಲು ತನ್ನ ಸೀನಿಯರ್ನನ್ನ ಕಾವ್ಯ. ಮುಂದೆ ಸೌರಭ್ ಮನೆಯ ಬಾಗಿಲು ತೆಗೆದೇ ಇದ್ದಿದ್ರಿಂದ ಒಳಗಡೆ ಯಾರು ಬಂದ್ರು ಅಂತ ತಿಳಿಯದೆ ಅವರ ಲೋಕದಲ್ಲಿ ಅವರಿದ್ರು. ಇಷ್ಟು ಹೊತ್ತಾದರೂ ಗಮನಿಸದೇ ಇರೋದನ್ನ ಕಂಡು ಅವರಿಗೂ ನವದಂಪತಿಗಳಿಗೆ ಮುಜುಗರವಾಗಬಾರದು ಅಂತ ತಮ್ಮ ಬ್ಯಾಗ್ ತಗೊಂಡು ಎರಡು ಹೆಜ್ಜೆ ಹಿಂದೆ ಹೋಗಿ ಸೌರು ಅಂತ ಕೂಗುತ್ತಾ ಮನೆ ಒಳಗಡೆ ಬರೋ ಹಾಗೆ ನಾಟಕ ಆಡಿದ್ರು ಜ್ಯೋತಿಯವರು. ಅವರ ಧ್ವನಿ ಕೇಳಿದ್ದೇ ಇಬ್ರು ತಡಬಡಿಸಿ ದೂರ ನಿಂತರು. ಅಮ್ಮ ಅಂತ ಸೌರಭ್ ಅಡುಗೆ ಮನೆಯಿಂದ ಬಂದ. ಅವನನ್ನ ಆ ರೀತಿ ನೋಡಿದ್ದೇ ನಗುವನ್ನ ಕಂಟ್ರೋಲ್ ಮಾಡಿಕೊಂಡು, ಏನೋ ಕಂದ ಇದು, ಇನ್ನೂ ಸ್ನಾನ ಮಾಡಿಲ್ವಾ ಅಂತ ಕೇಳಿದ್ರು ಜ್ಯೋತಿ. ಅಮ್ಮ ಅದು ಈಗೆದ್ದೆ ಅಮ್ಮ, ಕಾಫಿ ಕೇಳೋಣ ಅಂತ ಅಡುಗೆ ಮನೆಗೆ ಬಂದೆ ಅಂತ ಹೇಳ್ದ. ಅಷ್ಟರಲ್ಲೇ ಅವರಿಬ್ಬರಿಗೂ ಕಾಫಿ ತಂದ ಕಾವ್ಯ, ಅಮ್ಮ ನೀವಿಲ್ಲದೆ ಮನೆಯೆಲ್ಲ ಬಿಕೋ ಅಂತ ಅನ್ನಿಸ್ತಾ ಇತ್ತು, ಸದ್ಯ ಈಗಲಾದರೂ ನೀವು ಬಂದ್ರಲ್ಲ ಅಂತ ಹೇಳ್ದೋಳು ಕಾಫಿ ತಗೊಳ್ಳಿ ಅಮ್ಮ ಅಂತ ಕಾಫಿಯನ್ನ ಜ್ಯೋತಿಯವರ ಕೈಗೆ ಕೊಟ್ಲು. ಸೌರಭ್ಗೂ ಕಾಫಿ ಅಂತ ನಿಧಾನವಾಗಿ ಹೇಳಿ ಕೊಟ್ಲು. ಅಂತೂ ನಾನು ನಂಬಿದ ದೇವರು ನನ್ನ ಕೈ ಬಿಡಲಿಲ್ಲ, ನನ್ನ ಮಗ ಮತ್ತು ಕಾವ್ಯ ಇಬ್ಬರನ್ನ ಒಂದು ಮಾಡಿದ ಅಂತ ದೇವರಿಗೆ ಮನಸ್ಸಲ್ಲೇ ಕೈ ಮುಗಿದು ಕಾಫಿ ಕುಡಿದ್ರು. ಕಾವ್ಯ, ನನ್ನ ಬ್ಯಾಗಲ್ಲಿ ದೇವಸ್ಥಾನದ ಪ್ರಸಾದ ಇದೆ ಕಣೆಮ್ಮ, ದೇವ್ರ ಮನೆಯಲ್ಲಿ ಇಟ್ಟು ಬಿಡು ಆಯ್ತಾ ಅಂತ ಹೇಳಿದ್ರು ಜ್ಯೋತಿ. ಆಯ್ತು ಅಮ್ಮ, ನೀವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ನಾನು ತಿಂಡಿ ಮಾಡ್ತೀನಿ, ತಿಂದು ಮಲಗುವಂತ್ರಿ ಅಂತ ಅಂದಾಗ, ನನಗೂ ರಾತ್ರಿಯೆಲ್ಲ ನಿದ್ದೆ ಸರಿಯಾಗಿಲ್ಲ ಕಾವ್ಯ, ನೀನು ತಿಂಡಿ ಮಾಡು, ಅಷ್ಟರಲ್ಲಿ ನಾನು ಕೂಡ ಸ್ನಾನ ಮಾಡಿ ಬರ್ತೀನಿ ಅಂತ ಹೇಳಿದ್ರು. ಹೋಗುವಾಗ ಮಗನಿಗೆ ಕಣ್ಣಲ್ಲೇ ಬಾ ಅಂತ ಕರೆದು ಹೋದ್ರು. ಕಾವ್ಯ ಅಡುಗೆ ಮನೆಗೆ ಹೋದ್ಲು. ಸೌರಭ್ ಅವರ ಅಮ್ಮನನ್ನ ಹಿಂಬಾಲಿಸ್ದ. ರೂಮ್ ಒಳಗಡೆ ಬಂದವನೇ, ಏನೋ ಮಗ್ನೆ ರೊಮ್ಯಾನ್ಸ್ ಜೋರಾಗೆ ನಡೀತಾ ಇದೆ ಅಂತ ಅಂದರು. ಅವರ ಮಾತಿಗೆ ಹೇಗೆ ಉತ್ತರಿಸಬೇಕು ಅಂತ ತಿಳಿದೆ ಮುಜುಗರದಲ್ಲೇ ತಲೆ ಕೆರ್ಕೊಂಡ. ಪರವಾಗಿಲ್ಲ ಹೇಳೋ ಮಗ್ನೆ, ನಾನು ನಿನ್ನ ವಯಸ್ಸನ್ನ ದಾಟಿನೇ ಬಂದೋಳು ಅಂತ ಹೇಳಿದ್ರು ಜ್ಯೋತಿ. ಅಮ್ಮ, ಅದು ನೀವು ಹೋದ ನಂತರ ಅವಳಿಗೆ ಜ್ವರ ಬಂದಿತ್ತು, ಅವಳಿಗೆ ಚೆನ್ನಾಗೇ ಆರೈಕೆ ಮಾಡಿದೆ. ನಂತರ ಇಬ್ಬರು ಒಬ್ಬರಿಗೊಬ್ಬರು ಮನಸ್ಸು ಬಿಚ್ಚಿ ಮಾತಾಡಿ ನನಗೆ ಅವಳ ಮೇಲೆ ಪ್ರೀತಿ ಇದ್ದಿದ್ದಕ್ಕೆ ನಾನು ಆ ದಿನ ನಿನಗೆ ತಾಳಿ ಕಟ್ಟಿದ್ದು. ಆದರೆ ನನ್ನ ಪ್ರೀತಿ ಹೇಳ್ಕೊಳ್ಳೋಕೆ ಆಗಲಿಲ್ಲ, ಪರಿಸ್ಥಿತಿ ಬೇರೆಯೇ ಇತ್ತು ಅಂತ ಎಲ್ಲವನ್ನ ತಿಳಿಸಿ ಹೇಳಿ ಮತ್ತೊಮ್ಮೆ ಪ್ರಪೋಸ್ ಕೂಡ ಮಾಡಿದೆ ಅಂತ ಎಲ್ಲವನ್ನ ಹೇಳ್ದ. ಜ್ಯೋತಿಯವರಿಗೆ ಖುಷಿಗೆ ಕಣ್ಣಲ್ಲಿ ನೀರು ಬಂತು.
ತುಂಬಾ ಖುಷಿ ಆಯಿತು ಮಗ್ನೆ, ನೀವಿಬ್ಬರು ಕೊನೆ ತನಕ ಹೀಗೆ ಖುಷಿಯಾಗಿರಿ ಅಂತ ಅವನ ತಲೆ ಸವರಿ ಹಣೆಗೆ ಮುತ್ತಿಟ್ರು. ಸ್ನಾನ ಮುಗಿಸಿ ಬಂದ ಜ್ಯೋತಿ ಅವರು ಅಡುಗೆ ಮನೆಗೆ ಬಂದಾಗ ಪುಳಿಯೋಗರೆ ತಿಂಡಿಯ ಪರಿಮಳ ಘಮ್ ಅಂತ ಇತ್ತು. ಪರವಾಗಿಲ್ಲ, ನನ್ನ ಸೊಸೆ ಅಡುಗೆ ಕೂಡ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳುತ್ತಾ ಅಡುಗೆ ಮನೆ ಒಳಗಡೆ ಬಂದರು ಜ್ಯೋತಿ. ಅಮ್ಮ, ತಿಂಡಿ ಆಯಿತು, ಈಗ ಕಲಿಸ್ತಾ ಇದ್ದೆ ಅಷ್ಟೆ. ಈಗ ಸೌರಭ್ ಕೂಡ ಬರ್ತಾರೆ, ಎಲ್ಲರೂ ಒಟ್ಟಿಗೆ ತಿಂಡಿ ಮಾಡೋಣ ಅಂತಂದ್ಲು. ಅವಳ ಮುಖವನ್ನು ನೋಡಿ ತಲೆ ಸವರಿ, ನನ್ನ ಮಗನ ಜೀವನಕ್ಕೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು ಕಾವ್ಯ. ಅವನ ಪ್ರೀತಿಗೋಸ್ಕರ ಶಬರಿಯಂತೆ ಕಾದು ಬಂದವಳು ನೀನು ಅವನ ಬಾಳಿಗೆ. ನೀವಿಬ್ಬರು ಯಾವಾಗಲೂ ಹೀಗೆ ಒಟ್ಟಿಗೆ ಇರಿ ಅಂತ ಹೇಳಿ ಕಣ್ಣೀರಾದರು. ಅಮ್ಮ, ನೀವೀ ಥರ ಮಾತಾಡಬೇಡಿ. ಅನಾಥೆಯಾಗಿದ್ದ ನನಗೆ ಅಮ್ಮನ ನೆನಪು ಕಾಡದ ಹಾಗೆ ನೋಡ್ಕೋತಾ ಇಂತಹ ಮನೆಗೆ ಸೊಸೆಯಾಗಿ ಮಾಡ್ಕೊಂಡಿದ್ದೀರಾ ಅಂತ ಅಂದಾಗ, ಯಾರಮ್ಮ ಅನಾಥೆ? ನಿನ್ನನ್ನು ನಾನು ಅನುಕಂಪದಿಂದ ಈ ಮನೆ ಸೊಸೆ ಮಾಡ್ಕೊಂಡಿಲ್ಲ. ನನ್ನ ಮಗನ ಪ್ರೀತಿ ನೀನು. ಅವನು ಚೆನ್ನಾಗಿರ್ಬೇಕು ಅಂದರೆ ನೀನು ಅವನ ಬಾಳಿಗೆ ಬರಬೇಕು ಅನ್ನೋ ಸ್ವಾರ್ಥದಿಂದ ಈ ಮನೆ ಸೊಸೆ ಮಾಡ್ಕೊಂಡಿದ್ದು ಅಂತ ಅಂದರು. ಇಬ್ಬರ ಕಣ್ಣಲ್ಲೂ ನೀರೇ. ಅಲ್ಲಿಗೆ ಬಂದ ಸೌರಭ್ ಅವರ ಮಾತನ್ನು ಕೇಳಿಸ್ಕೊಂಡು ಪರಿಸ್ಥಿತಿಯನ್ನು ತಿಳಿ ಮಾಡೋಕೆ ಅಂತ, ಯಾರಾದ್ರೇನು ಅಮ್ಮ, ನನ್ನ ಬಾಳಿಗೆ ನನ್ನನ್ನು ಹುಚ್ಚಿಯಂತೆ ಪ್ರೀತಿ ಮಾಡ್ತಾ ಇದ್ದ ನನ್ನವಳು ನನಗೆ ಸಿಕ್ಕಿದಾಳೆ. ಅವಳ ಪ್ರೀತಿಯ ಪರಿಗೆ ನಾನೇ ಸೋತ್ ಹೋಗಿದ್ದೀನಿ ಅಂತ ನಕ್ಕು ಎಲ್ಲರನ್ನ ನಗಿಸ್ದ. ರಾಜವಂಶಿ ಬಂಗ್ಲೆಲಿ ಎಲ್ಲರೂ ತಮ್ಮ ದಿನನಿತ್ಯದ ಕೆಲಸವನ್ನು ಮುಗಿಸಿ ತಿಂಡಿಗೆ ಬಂದು ಕೂತಿದ್ರು. ತಿಂಡಿ ತಿನ್ನುವಾಗ ಡಿಸೈನರ್ ಬಂದು ಅವರ ಬಟ್ಟೆಗಳನ್ನು ಕೊಟ್ಟು ಹೋದರು. ಅದನ್ನು ನೋಡಿದ ಗುಣಶೀಲ ಅವರು, ಸೋ ಮಗ್ನೆ, ಯಾವಾಗ ನಿಮ್ಮ ಹನಿಮೂನ್ ಪ್ಲ್ಯಾನ್ ಅಂತ ರೇಗಿಸಿದ್ರು. ಧೃತಿ ಮುಖ ಕೆಂಪಾದರೆ ದುಷ್ಯಂತ್ ಸಣ್ಣಗೆ ನಕ್ಕವನು ಧೃತಿ ಕಡೆ ನೋಡಿ, ನಾಳೆ ಬೆಳಗ್ಗೆ ಹೊರಡ್ತೀವಿ ಮಾಮ್ ಅಂತ ಹೇಳ್ದ. ಆದರೆ ನಂದೊಂದು ಮಾತಿದೆ, ಆರ್ಡರ್ ಅಂತಾದರೂ ತಿಳ್ಕೊಳ್ಳಿ, ರಿಕ್ವೆಸ್ಟ್ ಅಂತಾದರೂ ತಿಳ್ಕೊಳ್ಳಿ, ನನಗೆ ಆದಷ್ಟು ಬೇಗ ಅಜ್ಜಿ ಪೋಸ್ಟಿಗೆ ಕಳಿಸ್ಕೊಡಿ ಆಯಿತಾ ಅಂತ ಕೇಳಿದ್ರು ಗುಣಶೀಲ. ಈ ಮಾತಿಗೆ ನಾನು ಕೂಡ ನನ್ನ ಹೆಂಡತಿನ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು ಚಂದ್ರಪಾಲ್. ಆ ವಿಷಯದಿಂದ ಧೃತಿ ನಾಚಿಕೆಯಾದಂತೆ ಆಗಿ ಅಲ್ಲಿ ನಿಲ್ಲದೆ ಅಡುಗೆ ಮನೆ ಸೇರಿದ್ರೆ ದುಷ್ಯಂತ್ಗೆ ಮುಜುಗರಾದಂತೆ ಆಯಿತು. ನಂತರ ಅವನೇ ಮಾತು ಮುಂದುವರಿಸಿ, ನಿಮ್ಮ ಸೊಸೆ ಓಕೆ ಅಂದರೆ ನಂದೇನೂ ಅಭ್ಯಂತರ ಇಲ್ಲ ಮಾತೆ ಅಂತ ಅಂದ. ಎಲ್ಲರೂ ನಕ್ರೆ ಧೃತಿ ಮಾತ್ರ, ಥು, ಇವ್ರಿಗೆ ನಾಚಿಕೆ ಅನ್ನೋದೇ ಇಲ್ಲ ಸ್ವಲ್ಪನೂ ಅಂತ ಅಂದ್ಕೊಂಡ್ಲು. ಮಾಮ್, ಇವತ್ತು ವೈಭವ್ ಭಾವ ಮತ್ತು ಸನ್ನಿಧಿ ಅಕ್ಕ ಅವರ ವೆಡ್ಡಿಂಗ್ ಡೇ. ಅವರು ಪಾರ್ಟಿಗೆ ನಮ್ಮನ್ನು ಇನ್ವೈಟ್ ಮಾಡಿದ್ದಾರೆ. ಸೊ ನಾವಿಬ್ಬರು ಸಂಜೆ ಹೋಗಿ ಬಂದು ಬಟ್ಟೆ ಪ್ಯಾಕ್ ಮಾಡ್ಕೋತೀವಿ ಅಂತ ಅಂದ. ಅದಕ್ಕೆ ಗುಣಶೀಲ ಮತ್ತು ಚಂದ್ರಪಾಲ್ ಅವರು ಇಬ್ಬರು ಒಟ್ಟಿಗೆ ಅಕ್ಕ ಭಾವನ ಅಂತ ಪ್ರಶ್ನಾರ್ಥಕವಾಗಿ ಕೇಳಿದ್ರು.
ಆಗ ದುಷ್ಯಂತ್ ನಿನ್ನೆ ಮಾಲ್ನಲ್ಲಿ ಸಿಕ್ಕಿ ಮಾತಾಡಿದ್ದನ್ನೆಲ್ಲ ಹೇಳ್ದ. ಹಾಗಾದರೆ ನನಗೂ ಒಬ್ಳು ಮಗಳು ಸಿಕ್ಕಂತೆ ಆಯಿತು ಅಂತ ಖುಷಿಯಿಂದನೇ ಹೇಳಿದ್ರು ಗುಣಶೀಲ ಅವರು. ಹಾಗಾದರೆ ನೀವು ಹನಿಮೂನ್ಗೆ ಹೋಗಿ ಬಂದ ನಂತರ ಅವರನ್ನು ನಮ್ಮ ಮನೆಗೆ ಕರಿ, ನಾನು ನನ್ನ ಮಗಳನ್ನು ನೋಡಬೇಕು ಅಂತ ಖುಷಿಯಾಗಿ ಕೇಳಿದ್ರು ಗುಣಶೀಲ. ಹೆಣ್ಮಕ್ಳು ಅಂತಂದರೆ ಎಷ್ಟು ಇಷ್ಟಪಡ್ತೀಯ ಗುಣ ಅಂತ ಮನದಲ್ಲೇ ನುಡಿದುಕೊಂಡ್ರು ಚಂದ್ರಪಾಲ್. ಆದರೆ ಬಾಯಿ ಬಿಟ್ಟು ಹೇಳಿದ್ರೆ ಅವಳ ಮನಸ್ಸು ಹಾಳಾಗುತ್ತದೆ ಅಂತ ಹೇಳಲಿಲ್ಲ. ಎಲ್ಲರೂ ಒಟ್ಟಿಗೆ ಕೂತು ತಿಂಡಿ ಮಾಡಿದ್ರು. ನಂತರ ಸೌರಭ್ ಕೆಲಸಕ್ಕೆ ಹೋದರೆ ಜ್ಯೋತಿಯವರು ಮಲಗಲು ಹೋದರು. ಸೌರಭ್ ಹೋದ ನಂತರ ಏನನ್ನೋ ನೆನಪಿಸಿಕೊಂಡ ಜ್ಯೋತಿ ಅವರು ಕಾವ್ಯ ಹತ್ರ ಬಂದು, ಕಾವ್ಯ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಕೇಳಿದ್ರು. ಪಾತ್ರೆ ಬೆಳಗ್ತಾ ಇದ್ದ ಕಾವ್ಯ ಕೈ ತೊಳ್ಕೊಂಡು ಅಲ್ಲೇ ಇದ್ದ ಟವಲ್ನಿಂದ ಒರೆಸುತ್ತಾ, ಹೇಳಿ ಅಮ್ಮ ಅಂತ ಕೇಳಿದ್ಲು. ಅದು ಕೇಳೋಕೆ ಮುಜುಗರ ಆಗತ್ತೆ, ಆದರೂ ನನ್ನ ಕರ್ತವ್ಯ ಕಣೆ ಸೊಸೆ ಬಂಗಾರಿ, ನೀನು ಮತ್ತು ನನ್ನ ಮಗ ಸಂಸಾರ ಶುರು ಮಾಡಿದ್ದೀರಾ ಅಂತ ಅಂದಾಗ, ಹ್ಞೂ ಅಮ್ಮ, ಮದುವೆ ಆದಾಗಲೇ ನಮ್ಮ ಸಂಸಾರ ಶುರುವಾಯ್ತಲ್ಲ ಅಂತ ಹೇಳಿದಾಗ ಅವಳಿಗೆ ತಾನು ಯಾವುದರ ಬಗ್ಗೆ ಹೇಳಿದ್ದು ಅಂತ ಗೊತ್ತಿಲ್ಲ ಅಂತ ಅಂದ್ಕೊಂಡು, ಅದಲ್ಲ ಕಣೆ ದಡ್ಡಿ ಅಂತ ಕಿವಿಯಲ್ಲಿ ಹೇಳಿದಾಗ ನಾಚಿಕೆಗೆ ಅವಳ ಮುಖ ಕೆಂಪಾಯಿತು. ಹ್ಞೂ ಇಲ್ಲ ಅಂತ ತಲೆ ಆಡಿಸಿದ್ಲು. ಸರಿ ಹಾಗಾದರೆ ನಿನ್ನ ಗಂಡನಿಗೆ ಫೋನ್ ಮಾಡಿ ಬೇಗ ಬರೋದಕ್ಕೆ ಹೇಳು ಅಂತ ಅಂದರು. ಅಮ್ಮ, ಅವ್ರು ಬರೋದು ಸಂಜೆ 4 ಗಂಟೆಗೆ, ಅದಕ್ಕೂ ಮೊದಲು ಬರೋಕ್ಕೆ ಹೇಳಬೇಕಾ ಅಂತ ಕೇಳಿದಾಗ, ಸರಿ ಬೇಡ ಬಿಡು, ನೀನು ಅವನಿಗೇನು ಹೇಳಬೇಡ ಅಂತ ಹೇಳಿ ತನ್ನ ಫೋನನ್ನು ಕೈಗೆತ್ಕೊಂಡು ಯಾರಿಗೋ ಕಾಲ್ ಮಾಡಿದ್ರು. ಕಾವ್ಯ ಮಧ್ಯಾಹ್ನದ ಅಡುಗೆ ತಯಾರಿಯಲ್ಲಿ ಬ್ಯುಸಿಯಾದ್ಲು. ತಾನು ಕಾಲ್ ಮಾಡಿದ್ದವರು ಬಂದಾಗ ಜ್ಯೋತಿ ಅವರು ಅಲ್ಲಿ ಕಾವ್ಯ ಇರೋದು ಸರಿಯಲ್ಲ ಅಂತ, ಕಾವ್ಯ ಮಾರ್ಕೆಟ್ಗೆ ಹೋಗಿ ಈ ಲಿಸ್ಟಲ್ಲಿರೋದನ್ನು ತಗೊಂಡು ಬಾರೆ, ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಎಲ್ಲವನ್ನು ತಗೊಂಡು ಆಟೋ ಮಾಡಿಕೊಂಡು ನಿಧಾನವಾಗಿ ಮನೆಗೆ ಬಾ ಅಂತ ಅವಳನ್ನು ಕಳಿಸಿದ್ರು. ಕಾವ್ಯ ಮಾರ್ಕೆಟ್ಟಿಗೆ ಹೋದ ನಂತರ ಜ್ಯೋತಿ ಅವರು ಕಾಲ್ ಮಾಡಿ ಅವರನ್ನು ಬರೋಕೆ ಹೇಳಿದ್ರು. ಅವರು ಬಂದು, ಮೇಡಮ್ ರೂಮ್ ಯಾವುದು ಅಂತ ಕೇಳಿದಾಗ ಸೌರಭ್ ಅವರ ರೂಮನ್ನು ತೋರಿಸಿದ್ರು. ಅವರು ತರಾವರಿ ಹೂವುಗಳು ಮತ್ತು ರೆಡ್ ಕಲರ್ ಹಾಗೂ ವೈಟ್ ಕಲರ್ ಗೋಲ್ಡನ್ ಬಲೂನ್ಸ್ಗಳನ್ನೆಲ್ಲ ತಗೊಂಡು ರೂಮಿಗೆ ಹೋದರು. ನೋಡಿ, ನಿಮ್ಮ ಅರೇಂಜ್ಮೆಂಟ್ಸ್ಗಳೆಲ್ಲ ಮುಗಿದಾಗ ನನಗೆ ಕಾಲ್ ಮಾಡಿ, ಸಡನ್ನಾಗಿ ಹೊರಗಡೆ ಬರಬೇಡಿ ರೂಮಿಂದ, ಆಯಿತಾ? ನನ್ನ ಸೊಸೆ ಇರ್ತಾಳೆ, ಇದು ಅವಳಿಗೆ ಸರ್ಪ್ರೈಸ್ ಅಂತ ಹೇಳಿದ್ರು ಜ್ಯೋತಿ. ಈ ಥರ ಸರ್ಪ್ರೈಸ್ ಅರೇಂಜ್ಮೆಂಟ್ಸ್ ಎಲ್ಲ ಆ ಹುಡುಗ ಹುಡುಗಿಯರಿಗೂ ಅಭ್ಯಾಸ ಆಗಿದ್ದರಿಂದ ಓಕೆ ಮೇಡಮ್ ಅಂತ ಹೇಳಿ ರೂಮನ್ನು ಲಾಕ್ ಮಾಡಿಕೊಂಡ್ರು.
ಬೆಳಗ್ಗೆ ಎದ್ದ ಚಾರ್ವಿಗೆ ಸ್ವಲ್ಪ ಸಮಾಧಾನವಾಗಿತ್ತು. ರಾತ್ರಿ ರೀಮಾ ಹೇಳಿದ್ದನ್ನು ನೆನಪು ಮಾಡಿಕೊಂಡು ಬೇಗ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಬಾಕ್ಸ್ಗೂ ಅದನ್ನೇ ತಗೊಂಡು ಬಸ್ ಸ್ಟಾಪ್ಗೆ ಹೋದ್ಲು. ಬಸ್ ಬಂದಾಗ ಬಸ್ ಹತ್ತದೋಳು ಖಾಲಿ ಇದ್ದ ಸೀಟಲ್ಲಿ ಕೂತ್ಕೊಂಡ್ಲು. ರೀಮಾ ಹೇಳಿದ್ದನ್ನು ಮತ್ತೊಮ್ಮೆ ನೆನಪು ಮಾಡಿಕೊಂಡು ನಿಂಬೆಹಣ್ಣನ್ನು ಕೈಲಿ ಹಿಡಿದು ಅದರ ವಾಸನೆಯನ್ನು ತಗೊಂಡ್ಲು. ಹಿಂದಿನ ದಿನದಷ್ಟು ವಾಮಿಟ್ ಫೀಲ್ ಆಗಲಿಲ್ಲ. ಈ ಐಡಿಯಾ ತುಂಬ ಚೆನ್ನಾಗಿದೆ ಅಂತ ಹೇಳಿ ಸುಮಾರು ಬಾರಿ ನಿಂಬೆಹಣ್ಣಿನ ವಾಸನೆಯನ್ನು ತಗೊಂಡ್ಲು. ಅಷ್ಟೊತ್ತಿಗಾಗಲೇ ಅವಳು ಇಳ್ಕೊಳ್ಳೋ ಸ್ಟಾಪ್ ಬಂದಿದ್ರಿಂದ ಇಳ್ಕೊಂಡ್ಲು. ವಾವ್, ರೀಮಾಗೆ thanks ಹೇಳಬೇಕು ಮೊದಲು. ಈ ಐಡಿಯಾ ತುಂಬಾ ಯೂಸ್ ಆಯಿತು. ಬಂದಿದ್ದೇ ತಿಳಿಲಿಲ್ಲ. ಅದು ಅಲ್ಲದೆ ಕೆಲಸಕ್ಕೆ ಲಾಗಿನ್ ಆಗೋ 10 ನಿಮಿಷ ಮೊದಲೇ ಬಂದಿದ್ದೀನಿ ಅಂತ ಖುಷಿಯಾಗಿ ಕೆಲಸಕ್ಕೆ ಲಾಗಿನ್ ಆಗಿ ಅವಳಿಗೆ ಕೊಟ್ಟ ಫೈಲನ್ನು ಸ್ಟಡಿ ಮಾಡ್ತಾ ಕೂತಿದ್ಲು ಚಾರ್ವಿ. ಚಾರ್ವಿ ಬಂದು 5 ನಿಮಿಷಕ್ಕೆ ಬಂದ ಹರ್ಷ ಅವಳನ್ನು ನೋಡಿ, ಪರವಾಗಿಲ್ವೇ, ಹುಡುಗಿಗೆ ಟೈಮ್ ಸೆನ್ಸ್ ಇದೆ ಅಂತ ಅಂದ್ಕೊಳ್ತಾ ತನ್ನ ಕ್ಯಾಬಿನ್ಗೆ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಅವನ ಮನಸ್ಸು ಅವಳ ಹತ್ರ ಹೋಗಿ ಮಾತಾಡ್ಸು ಅಂತ ಅಂತು. ಬೇಡ ಅಂತ ಬುದ್ಧಿ ಹೇಳಿದ್ರು ಕಾಲುಗಳು ಅವಳಿದ್ದಲ್ಲಿಗೆ ಹೋದ್ವು. ಫೈಲ್ ಸ್ಟಡಿ ಮಾಡ್ತಾ ಇದ್ದ ಚಾರ್ವಿ ತನ್ನ ಮುಂದೆ ಯಾರೋ ಬಂದು ನಿಂತಿದ್ದು ಅನುಭವ ಆಗಿ ಯಾರು ಅಂತ ಕತ್ತೆತ್ತಿ ನೋಡಿದ್ಲು. ತಕ್ಷಣ ಮುಖದ ಭಾವನೆ ಬದಲಾಗಿ ಭಯ ಆವರಿಸ್ತು. ಸರ್ ಅಂತ ತಡವರ್ಸಿದ್ಲು. ಹಾಗಾದರೆ ಚಾರ್ವಿಗೆ ಹರ್ಷ ಅಂದರೆ ತುಂಬಾ ಭಯನಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.